Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ರೆಬಲ್ಗಳು ಮತ್ತಷ್ಟು ಆಕ್ಟಿವ್ ಆಗ್ತಾ ಇದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಭೇಟಿಯಾದ ರೆಬಲ್ಸ್ ರಾಜ್ಯ ಬಿಜೆಪಿ ಉಸ್ತುವಾರಿಯನ್ನ ಭೇಟಿಯಾಗಿ ಮಾತುಕತೆ. ಮಾಜಿ ಸಚಿವ kumar bangarappa, Ramesh Jarkiholi, B V Nayak, B P ಹರೀಶ್ರಿಂದ ರಾಧಾ ಮೋಹನ್ರನ್ನ ಭೇಟಿಯಾಗಲಾಗಿದೆ. ಕಳೆದ ಎರಡು ದಿನಗಳಿಂದ ಹಲವು ನಾಯಕರನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ರಾಜ್ಯದ ರಾಜಕೀಯ ಹಾಗೂ ಪಕ್ಷ ಬೆಳವಣಿಗೆಗಳ ಕುರಿತು ಚರ್ಚೆಯನ್ನ ಮಾಡಲಾಗ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನೀವು ಗಮನಿಸ್ತಾ ಇದ್ದೀರಾ ಫೋಟೋ. ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ರೆಬಲ್ಗಳು ಮತ್ತಷ್ಟು ಆಕ್ಟಿವ್ ಆಗ್ತಾ ಇರೋದು. ಕಾಂಗ್ರೆಸ್ನಲ್ಲೇ ಎಲ್ಲವೂ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು, ಒಂದು ಹತೋಟಿಗೆ ಬರ್ತಿದೆಯೇನೋ ಅಂತಿದ್ರು. ಈಗ ಬಿಜೆಪಿಯಲ್ಲಿ ಮತ್ತಷ್ಟು ರೆಬಲ್ಗಳು ಆಕ್ಟಿವ್ ಆಗ್ತಾ ಇರೋದು. ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ದಾರೆ ರೆಬಲ್ಸ್ಗಳು. ರಾಜ್ಯ ಬಿಜೆಪಿ ಉಸ್ತುವಾರಿ ಇವರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿರೋದು ರೆಬಲ್ಸ್ಗಳು. ಸೊ ಇದೇ ವಿಚಾರವಾಗಿ ಮಾತನಾಡಿದ್ದಾರೋ, ಏನೆಲ್ಲ ಪ್ರಸ್ತಾಪಿಸಿದ್ದಾರೆ ಅನ್ನೋದು ಕುತೂಹಲ. ಏನೋ ರಾಜ್ಯದ ರಾಜಕಾರಣದ ಬೆಳವಣಿಗೆಗಳ ಬಗ್ಗೆ ಮತ್ತು ಪಕ್ಷ ಸಂಘಟನೆಯ ಬಗ್ಗೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಾಜಿ ಸಚಿವ kumar bangarappa, ramesh jarkiholi ಅವರು, ಬಿ ವಿ ನಾಯಕ್ ಅವರು, ಬಿ ಪಿ ಹರೀಶ್ರು ಇವರೆಲ್ಲರೂ ಕೂಡ ಭೇಟಿಯಾಗಿದ್ದಾರೆ. ಕಳೆದ ಎರಡು ದಿನಗಳಿಂದ ಹೀಗೆ ಹಲವು ನಾಯಕರುಗಳನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಏನ್ ಮಾಡೋದಕ್ಕೆ ಹೊರಟಿದ್ದಾರೆ, ಇವ್ರ ಉದ್ದೇಶ ಏನು, ಬಿಜೆಪಿಯಲ್ಲಿ ಇನ್ನೇನೇನು ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗತ್ತೆ ಅನ್ನೋದು ಪ್ರಶ್ನೆ ಇದೆ. ರಾಜ್ಯದ ರಾಜಕೀಯ ಹಾಗೂ ಪಕ್ಷದ ಬೆಳವಣಿಗೆಗಳ ಕುರಿತು ಚರ್ಚೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಕಾಂಗ್ರೆಸ್ನಲ್ಲಿ ಒಂಥರದ್ದು ಬೆಳವಣಿಗೆ ಆದ್ರೆ ಬಿಜೆಪಿಯಲ್ಲಿ ಒಂಥರದ್ದು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿದ್ರು. ಆ ಭಿನ್ನಮತಿಯರು, ಭಿನ್ನಾಭಿಪ್ರಾಯ ಇರೋರು ಅಂತ ಏನ್ ಕರೆಸ್ಕೊಳ್ತಾ ಇದ್ರು, ಆ ಟೀಮ್ ಆಕ್ಟಿವ್ ಆಗ್ತಾ ಇದೆ. ಯಾರ್ಯಾರನ್ನು ಭೇಟಿ ಆಗ್ತಿದ್ದಾರೆ, ಭೇಟಿಯ ಉದ್ದೇಶ?
ನೀತಿ, ಬಿಜೆಪಿಯ ಭಿನ್ನದ ಬಂಡ್ ತಂಡ ಈಗ ತನ್ನ ನಾಯಕರ ಭೇಟಿ ಕಾರ್ಯವನ್ನ ಮುಂದುವರಿಸುತ್ತಲೇ ಇದೆ. ಕಳೆದ ಮೂರು ದಿನಗಳಿಂದ ದೆಹಲಿಯಲ್ಲಿರುವಂತಹ ಈ ತಂಡ ಮೈತ್ರಿ ಪಕ್ಷದ ಹಲವು ಪ್ರಮುಖ ನಾಯಕರನ್ನ ಭೇಟಿಯಾಗಿದೆ. ಕಳೆದ ರಾತ್ರಿ ಪಕ್ಷದ ರಾಜ್ಯ ಉಸ್ತುವಾರಿಗಳಾಗಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗಿರುವಂತಹ ತಂಡ ಪ್ರಸಕ್ತ ರಾಜಕೀಯ ಬೆಳವಣಿಗೆಗಳು ಹಾಗೂ ಪಕ್ಷದೊಳಗಿನ ಬೆಳವಣಿಗೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದೆ. ಬಿಜೆಪಿ ಒಳಗೆ ಈಗ ರಾಷ್ಟ್ರೀಯ ಅಧ್ಯಕ್ಷರ ನೇಮಕದ ಪ್ರಕ್ರಿಯೆ ಅಂತಿಮ ಹಂತಕ್ಕೆ ಬಂದಿದೆ. ಈಗಿರುವಂತಹ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ಅಧಿಕಾರಾವಧಿ ಮುಕ್ತಾಯವಾಗಿರುವ ಹಿನ್ನೆಲೆಯಲ್ಲಿ ಹಂಗಾಮಿಯಾಗಿರುವ ಅವರನ್ನ ಬದಲಾಯಿಸಿ ಹೊಸಬರನ್ನ ಪಕ್ಷದ ನಾಯಕತ್ವವನ್ನ ಕೊಡಿಸುವುದಕ್ಕೆ ಪಕ್ಷದ ನಾಯಕರು ಸಿದ್ಧತೆಯನ್ನ ಮಾಡಿದ್ದಾರೆ. ಈ ಸಂಬಂಧ ಪ್ರಧಾನಿ ಅಮಿತ್ ಶಾ ಮತ್ತು ಪ್ರಮುಖ ನಾಯಕರುಗಳು ಸಭೆಯನ್ನ ಕೂಡ ಮಾಡಿ ಮುಗಿಸಿಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ತಾವು ಹಿಂದೆ ಹೊಂದಿಕೊಂಡಿದ್ದಂತಹ ಬೇಡಿಕೆ ಮತ್ತು ಆಗ್ರಹವನ್ನ ಮುಂದಿಟ್ಟುಕೊಂಡು ರಾಷ್ಟ್ರೀಯ ನಾಯಕರ ಬಳಿ ಮನವಿಯನ್ನ ಸಲ್ಲಿಸಿ ಪಕ್ಷದೊಳಗಿನ ಅಮೂಲಾಗ್ರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಮನವಿಯನ್ನ ಪರಿಷ್ಕರಿಸುವ ಪರಿಗಣಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಂಡು ಅದನ್ನ ಬೇಡಿಕೆ ಈಡೇರಿಕೆ ಸಲುವಾಗಿ ರೆಬೆಲ್ ತಂಡ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸ್ತಾ ಇದೆ. ಈಗ ಇದರ ಭಾಗವಾಗಿ ಹಲವು ನಾಯಕರುಗಳನ್ನ ಭೇಟಿಯಾಗಿದೆ. ಸಂಸತ್ ಅಧಿವೇಶನ ಮುಗಿಯುವುದರ ಒಳಗಾಗಿ ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ಅಹವಾಲನ್ನು ಸಲ್ಲಿಸುವುದಕ್ಕೆ ಅವರು ಪ್ಲಾನ್ ಅನ್ನು ಹಾಕೊಂಡಿದ್ದಾರೆ. ಹೀಗಾಗಿ ಪ್ರತಿ ಹಂತದಲ್ಲೂ ತಮ್ಮ ಸಂಖ್ಯೆ ಮತ್ತು ಅಭಿಪ್ರಾಯಕ್ಕೆ ಬಲಪಡಿಸುವಂತಹ, ಬೆಂಬಲಿಸುವಂತಹ ನಾಯಕರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸ್ತಾ ಇದೆ. ಎರಡು ದಿನಗಳ ಹಿಂದೆ ಕೇಂದ್ರ ಸಚಿವರು ಆಗಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ರೇಸ್ನಲ್ಲಿ ಪ್ರಮುಖವಾಗಿ ಹೆಸರನ್ನ ಗುರುತಿಸಿಕೊಂಡಿದ್ದಂತಹ ಸೋಮಣ್ಣ ಅವರ ಜೊತೆಗೂ ಕೂಡ ಈ ತಂಡ ಮಾತುಕತೆಯನ್ನ ಮಾಡಿಸಿತ್ತು. ತಟಸ್ಥ ಬಣದ ನಾಯಕರಂತ ಬಸವರಾಜ bommai ಅವರ ಜೊತೆಗೂ ಕೂಡ ಅವರು ಸಂಪರ್ಕವನ್ನು ಸಾಧಿಸಿದ್ರು. ಹೀಗೆ ತಮ್ಮ ಜೊತೆಗೆ ನಿಲ್ಲಬಹುದಾದ ಹಾಲಿ ಅಧ್ಯಕ್ಷರ ವಿರುದ್ಧ ಅಭಿಪ್ರಾಯವನ್ನು ಹುಟ್ಟುಹಾಕುವ ತಂಡದ ಭಾಗವಾಗಿರುವಂತವರ ಮನಸ್ಸನ್ನು ಗೆಲ್ಲುವ ಮುಖಾಂತರ ತಮ್ಮ ಸಂಖ್ಯೆಯನ್ನು ವೃದ್ಧಿಸಿಕೊಂಡು ತಮ್ಮ ಬೇಡಿಕೆ ಈಡೇರಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವರಿಷ್ಠರ ಬಳಿಯಲ್ಲಿ ಮನವಿ ಸಲ್ಲಿಸುವುದಕ್ಕೆ ಅಗತ್ಯವಿರುವಂತಹ ತಯಾರಿಯನ್ನು ಈ ತಂಡ ಮಾಡ್ತಾ ಇದೆ. ಇನ್ನು ಎರಡು ಮೂರು ದಿನಗಳ ಒಳಗಾಗಿ ಈ ಸಂಬಂಧಪಟ್ಟಾದಂತಹ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಈ ತಂಡ ಬರುವುದಕ್ಕೆ ಕಾರ್ಯಯೋಜನೆಗಳನ್ನು ಹಮ್ಮಿಕೊಳ್ತಾ ಇದೆ. ನಿತ್ಯ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.